ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಚಾಲುಕ್ಯರು ತಮ್ಮ ಕಟ್ಟಕಡೆಯ ಆಳ್ವಿಕೆ ನಡೆಸಿದಂತಹ ಪಟ್ಟದಕಲ್ಲಿಗೆ ನಾವು ಬಂದಿದ್ದೀವಿ. ಬನ್ನಿ, ಹೇಗಿದೆ ಪಟ್ಟದಕಲ್ಲು ಅಂತ ನೋಡ್ಕೊಂಡು ಬರೋಣ. ದಕ್ಷಿಣಾಭಿಮುಖವಾಗಿ ಹರಿಯುವಂಥ ಮಲಪ್ರಭಾ ನದಿ ಈ ಜಾಗದಿಂದ ಉತ್ತರಗಾಮಿಯಾಗಿ ಹರಿತಾಳಂತೆ. ಇದು ಈ ಪಟ್ಟದಕಲ್ಲಿನ ಮತ್ತೊಂದು ವಿಶೇಷತೆ. ಮೊದಲಿಗೆ ನಾವು ಶುರು ಮಾಡಿದ್ದು ಸಂಗಮೇಶ್ವರ ದೇವಸ್ಥಾನದಿಂದ. ನೋಡಿ, ಇಲ್ಲಿ ಮೇಲ್ಭಾಗದ ಗೋಪುರ ಏನಿದೆ, ಈ ದೇವಸ್ಥಾನದ ಗೋಪುರ, ಇದು ಪಿರಮಿಡ್ ಆಕಾರದಲ್ಲಿದೆ. ಈ ಥರ ಪಿರಮಿಡ್ ಆಕಾರದಲ್ಲಿದ್ದರೆ ಅದನ್ನು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯ ದೇವಸ್ಥಾನಗಳು ಅಥವಾ ಕೆತ್ತನೆ ಅಂತ ಕರೀತಾರೆ. ಇದೊಂದು ಐತಿಹಾಸಿಕ ಕ್ಷೇತ್ರ. ಇದನ್ನು ಇತಿಹಾಸ ಕುರಿತಾಗಿ ನೋಡ್ಬೋದು ಅಥವಾ ಪ್ರವಾಸಿ ತಾಣವಾಗಿ ನೋಡ್ಬೋದು. ಇಲ್ಲಿ ಯಾವುದೇ ಪೂಜೆಗಳನ್ನು ಅವರು ಮಾಡ್ತಾ ಇಲ್ಲ. ಇನ್ನು ಈ ಪಟ್ಟದಕಲ್ಲಿನಲ್ಲಿ ನಾವು ನೋಡಿದಂತಹ ಎರಡನೇ ದೇವಸ್ಥಾನ ಮಲ್ಲಿಕಾರ್ಜುನ ದೇವಸ್ಥಾನ. ಇದನ್ನು ಎರಡನೇ ವಿಕ್ರಮಾದಿತ್ಯನ ಎರಡನೇ ಮಹಾರಾಣಿ ತ್ರೈಲೋಕ್ಯ ದೇವಿ ಕ್ರಿಸ್ತಶಕ 743ರಲ್ಲಿ ತನ್ನ ಪತಿ ಪಲ್ಲವರ ಜೊತೆ ಸಾಧಿಸಿದ ವಿಜಯದ ಸಲುವಾಗಿ ಈ ದೇವಸ್ಥಾನವನ್ನು ಕಟ್ಟಿಸಿದ್ಲಂತೆ. ಇದು ಮಲ್ಲಿಕಾರ್ಜುನ ದೇವಾಲಯ. ವಾಸ್ತುಶಿಲ್ಪದ ತೊಟ್ಟಿಲು ಅನ್ನೋದನ್ನು ಐಹೊಳೆಗೆ ಕರೆದ್ರೆ, ವೇಸರ ಶೈಲಿಯ ವಾಸ್ತುಶಿಲ್ಪಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ಪಟ್ಟದಕಲ್ಲು ಅಂತಲೂ ಕರೀತಾರೆ. ಪಟ್ಟದಕಲ್ಲು ಅಂತಲೇ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಬಾದಾಮಿ ಅರಸರ ಪಟ್ಟಾಭಿಷೇಕ ನಡೀತಿದ್ದಂತಹ ಸ್ಥಳವೇ ಇದಾಗಿರುತ್ತಂತೆ. ಅಂದರೆ ಬಾದಾಮಿ ಅರಸರ ಯಾವುದೇ ರಾಜನ ಪಟ್ಟಾಭಿಷೇಕ ಆದ್ರೂ ಅವರು ಇದೇ ಜಾಗದಲ್ಲಿ ಪಟ್ಟಾಭಿಷೇಕವನ್ನು ನೆರವೇರಿಸ್ತಾ ಇದ್ರಂತೆ. ಆ ಕಾರಣಕ್ಕಾಗಿ ಪಟ್ಟದಕಲ್ಲು ಅಂತ ಹೆಸರು ಬಂತಂತೆ. ಇಲ್ಲಿ 9 ಮುಖ್ಯ ದೇವಾಲಯಗಳಿದೆ, ಹಾಗೆ ಒಂದು ಜೈನ ಬಸದಿ ಕೂಡ ಇದೆ. ಕರ್ನಾಟಕದ ವಿಶ್ವ ಪಾರಂಪರಿಕ ತಾಣ ಅಂತ ಕರೆಸ್ಕೊಳ್ಳೋ ಪಟ್ಟದಕಲ್ಲನ್ನು 1987ರಲ್ಲಿ ಯುನೆಸ್ಕೋದವರು ವಿಶ್ವ ಪರಂಪರೆಯ ತಾಣ ಅಂತಲೂ ಕರೆದಿದ್ದಾರೆ. ಇದು ನಮಗೆ ಮತ್ತೊಂದು ಹೆಮ್ಮೆಯ ವಿಷಯ. ದೇವಸ್ಥಾನಗಳಲ್ಲಿ ಮೂರು ವಿಧವಾಗಿ ವಿಂಗಡಣೆ ಮಾಡ್ತಾರಂತೆ. ಒಂದು ಪ್ರವಾಸಿ ತಾಣ, ಐತಿಹಾಸಿಕ ತಾಣ ಮತ್ತು ಧಾರ್ಮಿಕ ತಾಣ ಅಂತ. ಎಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಮತ್ತೊಂದನ್ನು ಮಾಡೋದಿಲ್ವೋ, ಕೇವಲ ಇತಿಹಾಸದ ಅಧ್ಯಯನದ ಬಗ್ಗೆ, ಇಲ್ಲಿ ಚಾಲುಕ್ಯರ ಆಳ್ವಿಕೆಯ ಬಗ್ಗೆ ತಿಳ್ಕೊಳ್ಳೋ ಸಲುವಾಗಿ ಬಂದು ಹೋಗೋದ್ರಿಂದ ಈ ದೇವಸ್ಥಾನ, ಈ ಮಲ್ಲಿಕಾರ್ಜುನ ದೇವಸ್ಥಾನ ಪ್ರವಾಸಿ ತಾಣ ಮತ್ತು ಐತಿಹಾಸಿಕ ತಾಣವಾಗಿ ಉಳ್ಕೊಂಡಿದೆ. ಇಲ್ಲಿ ಯಾವುದೇ ಪೂಜೆ ಮತ್ತೊಂದನ್ನು ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇದನ್ನು ನಾವು ಐತಿಹಾಸಿಕ ಮತ್ತು ಪ್ರವಾಸಿ ತಾಣ ಅಂತ ಕರಿಬಹುದು. ಪಟ್ಟದಕಲ್ಲಿನಲ್ಲಿರುವಂತಹ ಪ್ರಮುಖವಾದಂತಹ ದೇವಸ್ಥಾನ ಅಂದರೆ ವಿರೂಪಾಕ್ಷ ದೇವಸ್ಥಾನ. ಇದು ಧಾರ್ಮಿಕವಾಗಿ, ಐತಿಹಾಸಿಕವಾಗಿ, ಪ್ರವಾಸಿ ತಾಣವಾಗಿ ಎಲ್ಲರನ್ನೂ ಆಕರ್ಷಣೆ ಮಾಡ್ತಾ ಇದೆ. ಇದು ದ್ರಾವಿಡ ಶೈಲಿಯಲ್ಲಿದೆ. ದೇವಸ್ಥಾನದ ಹೊರಭಾಗದಲ್ಲಿ ಮೊದಲಿಗೆ ನಮಗೆ ಕಾಣಿಸುವಂಥದ್ದು ಈ ಬೃಹತ್ತಾದ ನಂದಿಯ ಕೆತ್ತನೆ. ವಿರೂಪಾಕ್ಷ ಅಂದರೆ ಶಿವನ ಅಂಶ.
ಆದ್ದರಿಂದ ಶಿವನ ವಾಹನ ನಂದಿ. ನಂದಿಗೆ ಒಂದು ಗುಡಿಯನ್ನು ಕಟ್ಟಿದ್ದಾರೆ. ತುಂಬ ಸುಂದರವಾಗಿರುವಂಥ ನಂದಿಯ ಕೆತ್ತನೆಯನ್ನು, ಬಸವಣ್ಣನ ಕೆತ್ತನೆಯನ್ನು ನಾವು ಆ ದೇವಸ್ಥಾನದ ಹೊರಭಾಗದಲ್ಲಿ ನೋಡಬಹುದು. ಈ ದೇವಸ್ಥಾನವನ್ನು ಎರಡನೇ ವಿಕ್ರಮಾದಿತ್ಯನ ಮಹಾರಾಣಿ ಲೋಕಮಹಾದೇವಿ ಕ್ರಿಸ್ತಶಕ 740ರಲ್ಲಿ ತನ್ನ ಗಂಡ ಕಂಚಿಯ ಪಲ್ಲವರ ಮೇಲೆ ಸಾಧಿಸಿದ ವಿಜಯದ ನೆನಪಿಗೆ ಕಟ್ಟಿಸ್ತಾಳಂತೆ. ಇನ್ನು ಈ ದೇವಸ್ಥಾನ ಪೂರ್ವಾಭಿಮುಖವಾಗಿದೆ. ಅದಲ್ಲದೆ ಈ ದೇವಸ್ಥಾನವನ್ನು ವಿಜಯದ ದೇವಾಲಯ, ಟೆಂಪಲ್ ಆಫ್ ವಿಕ್ಟ್ರಿ ಅಂತಲೂ ಕರೀತಾರಂತೆ. ಸೊ ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ, ಹಾಗೆ ವಿರೂಪಾಕ್ಷನ ದರ್ಶನವನ್ನು ಮಾಡ್ಕೊಂಡು ಬರೋಣ. ಈಗ ಒಳಗಡೆ ಹೋಗಿದ್ದೀನಿ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇದನ್ನು ಧಾರ್ಮಿಕ ಕ್ಷೇತ್ರ ಅಂತ ಕರೀತಾರೆ. ಯಾಕೆಂದರೆ ನೋಡಿ, ಇಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ. ಆದ್ದರಿಂದ ಈ ವಿರೂಪಾಕ್ಷ ದೇವಾಲಯ ಧಾರ್ಮಿಕ ತಾಣ, ಐತಿಹಾಸಿಕ ತಾಣ ಮತ್ತು ಪ್ರವಾಸಿ ತಾಣ ಎಲ್ಲವೂ ಕೂಡ ಆಗಿದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿನ ಶೈಲಿ ನಾಗರ ಶೈಲಿ ಅಥವಾ ದ್ರಾವಿಡ ಶೈಲಿ ಯಾವುದೇ ಆಗಿದ್ರೂ ಇಲ್ಲಿರುವಂಥ ಅಷ್ಟೂ ದೇವಸ್ಥಾನಗಳು ಶಿವನಿಗೆ ಸಮರ್ಪಿತ. ಯಾಕೆ ಅಂತ ಹೇಳಿದ್ರೆ, ಅಷ್ಟೊತ್ತಿಗಾಗಲೇ ಚಾಲುಕ್ಯರು ವೈಷ್ಣವದಿಂದ ಶೈವ ದೀಕ್ಷೆಯನ್ನು ತಗೊಂಡಿದ್ರು. ಆದ್ದರಿಂದ ಶಿವನಿಗೆ ಅಷ್ಟೂ ದೇವಾಲಯಗಳನ್ನು ಸಮರ್ಪಣೆ ಮಾಡಿ ಶಿವನ ವಿವಿಧ ಹೆಸರುಗಳಲ್ಲಿ ದೇವಸ್ಥಾನದ ಕೆತ್ತನೆಗಳನ್ನು ಇಲ್ಲಿ ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇರುವಂಥದ್ದು ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಉತ್ತರ ಭಾರತದ ವೇಸರ ಶೈಲಿ ಅಥವಾ ನಾಗರ ಶೈಲಿಯಲ್ಲಿ ಇದೆ. ನೋಡಿ, ಮೇಲ್ಛಾವಣಿ ನಾವೇನು ನೋಡ್ತಾ ಇದ್ದೀವಿ, ಇದು ಸಿಲಿಂಡರ್ನ ಆಕಾರದಲ್ಲಿರುತ್ತೆ ಅಥವಾ ನಾಗರ ಶೈಲಿಯಲ್ಲಿ ಇರುತ್ತೆ. ಆ ಕಾರಣಕ್ಕಾಗಿ ಇದನ್ನು ವೇಸರ ಶೈಲಿ ಅಂತ ಕರೀತಾರೆ. ಯಾವೆಲ್ಲ ದೇವಸ್ಥಾನಗಳು ದ್ರಾವಿಡ ಶೈಲಿಯಲ್ಲಿದೆ ಅಂತ ಹೇಳಿದ್ರೆ, ವಿರೂಪಾಕ್ಷ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ, ಹಾಗೆ ಸಂಗಮೇಶ್ವರ ದೇವಾಲಯ ಏನಿದೆಯೋ ಇದಿಷ್ಟು ದ್ರಾವಿಡ ಶೈಲಿಯಲ್ಲಿದೆ. ನಾವು ನೋಡಿದ ಹಾಗೆ ಕಾಶಿ ವಿಶ್ವನಾಥ ದೇವಾಲಯ, ಜಂಬೂಲಿಂಗೇಶ್ವರ, ಗಳಗನಾಥ ಇತ್ಯಾದಿ ದೇವಾಲಯಗಳು ಉತ್ತರ ಭಾರತದ ವೇಸರ ಶೈಲಿಯಲ್ಲಿ ಇದೆ. ಇನ್ನು ಎಲ್ಲಿದೆ pattadakal ಅಂತ ಹೇಳಿದ್ರೆ, ಬದಾಮಿಯಿಂದ ಸುಮಾರು 22 ಕಿಲೋಮೀಟರ್ ಆಗುತ್ತೆ. ಹಾಗೆ ಹುಬ್ಬಳ್ಳಿ ಧಾರವಾಡದಿಂದ ಸುಮಾರು ಒಂದು 136 ಕಿಲೋಮೀಟರ್ ಆಗಬಹುದು. ಸೊ ಯಾವ ಟೈಮ್ ಬೆಸ್ಟು ನಾವಿಲ್ಲಿ ವಿಸಿಟ್ ಮಾಡೋಕ್ಕೆ ಅಂತ ಹೇಳಿದ್ರೆ, ಅಕ್ಟೋಬರಿಂದ ಮಾರ್ಚ್ವರೆಗೆ ಚೆನ್ನಾಗಿರುತ್ತೆ ಟೈಮು ಅಂತ ಹೇಳ್ಬೋದು. ಯಾಕೆಂದರೆ ಅದಾದಮೇಲೆ ತುಂಬ ಬಿಸಿಲಿರೋದ್ರಿಂದ ನಮಗೆ ಈ ಕಡೆ ಹೋದಾಗ ನಾರ್ತಲ್ಲಿ ಸ್ವಲ್ಪ ಕಷ್ಟ ಆಗಬಹುದು. ನಿಮಗೂ ಕೂಡ ಸಮಯ ಆದಾಗ ಹೋಗಿ ನೋಡ್ಕೊಂಡು ಬನ್ನಿ. Thank you.